ಮನೆ ಮದ್ದು. 1. ಬಿಕ್ಕಳಿಕೆ ಬರುವುದೇ? ಹುರುಳಿ ಕಷಾಯ ಸೇವಿಸಿರಿ. 2. ಕಫ ಬರುವುದೇ? ಶುಂಠಿ ಕಷಾಯ ಸೇವಿಸಿರಿ. 3. ಹೊಟ್ಟೆಯಲ್ಲಿ ಅರಳಾದರೆ ಬಾಳೆದಿಂಡಿನ ಪಲ್ಯ ಸೇವಿಸಿರಿ. 4. ತೊದಲು ನುಡಿಯುತ್ತಿದ್ದರೆ ಮೃತ್ಯುಂಜಯ ಮಂತ್ರ ಹೇಳಿರಿ. 5. ಬಿಳಿ ಕೂದಲೆ ಮೂಗಿನಲ್ಲಿ ಬೇವಿನ ಎಣ್ಣೆ ಹಾಕಿರಿ. 6. ಮರೆವು ಬರುವುದೇ? ನಿತ್ಯ ಸೇವಿಸಿ ಜೇನು. 7. ಕೋಪ ಬರುವುದೇ? ಕಾಳು ಮೆಣಸು ಸೇವಿಸಿ. 8. ಮೂಲವ್ಯಾಧಿಯೇ? ನಿತ್ಯ ಸೇವಿಸಿ ಎಳ್ಳು. 9. ಮುಪ್ಪು ಬೇಡವೇ? ಗರಿಕೆ ರಸ ಸೇವಿಸಿ. 10. ನಿಶಕ್ತಿಯೇ? ದೇಶಿ ಆಕಳ ಹಾಲು ಸೇವಿಸಿ. 11. ಇರುಳು ಕಣ್ಣೇ? ತುಳಸಿ ರಸ ಕಣ್ಣಿಗೆ ಹಾಕಿ. 12. ಕುಳ್ಳಾಗಿರುವಿರೆ? ನಿತ್ಯ ಸೇವಿಸಿ ನಿಂಬೆಹಣ್ಣು. 13. ತೆಳ್ಳಗಿರುವಿರೆ? ನಿತ್ಯ ಸೇವಿಸಿ ಸೀತಾಫಲ. 14. ತೆಳ್ಳಗಾಗಬೇಕೆ? ನಿತ್ಯ ಸೇವಿಸಿ ಬಿಸಿ ಬಿಸಿ ನೀರು. 15. ಹಸಿವಿಲ್ಲವೇ? ನಿತ್ಯ ಸೇವಿಸಿ ಒಂಕಾಳು. 16. ತುಂಬಾ ಹಸಿವೆ? ಸೇವಿಸಿ ಹಸಿ ಶೇಂಗಾ. 17. ಬಾಯಾರಿಕೆ? ಸೇವಿಸಿ ತುಳಸಿ. 18. ಬಾಯಾರಿಕೆ ಇಲ್ಲವೇ? ಸೇವಿಸಿ ಬೆಲ್ಲ. 19. ಸಕ್ಕರೆ ಕಾಯಿಲೆಯೇ? ಬಿಡಿ ಸಕ್ಕರೆ ಸೇವಿಸಿ ರಾಗಿ. 20. ಸಾರಾಯಿ ದಾಸರೇ? ಗೋ ಸೇವೆ ಮಾಡಿ, ಗೋಮೂತ್ರ ಸೇವಿಸಿ. 21. ರಕ್ತಹೀನತೆ? ನಿತ್ಯ ಸೇವಿಸಿ ಪಾಲಕ್ ಸೊಪ್ಪು. 22. ತಲೆ ಸುತ್ತುವುದೇ? ಬೆಳ್ಳುಳ್ಳಿ ಕಷಾಯ ಸೇವಿಸಿ. 23. ಬಂಜೆತನವೇ? ಔದುಂಬರ ಚಕ್ಕೆ ಕಷಾಯ ಸೇವಿಸಿ. 24. ಭಯವೇ? ಗೋಮೂತ್ರ ಸೇವಿಸಿ. 25. ಸ್ವಪ್ನ ದೋಷವೇ? ತುಳಸಿ ಕಷಾಯ ಸೇವಿಸಿ. 26. ಅಲರ್ಜಿ ಇದೆಯೇ? ಅಮೃತಬಳ್ಳಿ ಕಷಾಯ ಸೇವಿಸಿ. 27. ಹೃದಯ ದೌರ್ಬಲ್ಯವೇ? ಸೋರೆಕಾಯಿ ರಸ ಸೇವಿಸಿ. 28. ರಕ್ತದೋಷವೇ? ಕೇಸರಿ ಹಾಲು ಸೇವಿಸಿ. 29. ಸಂಕಟ ಆಗುವುದೇ? ಎಳನೀರು ಸೇವಿಸಿ. 30. ದುರ್ಗಂಧವೇ? ಹೆಸರು ಇಟ್ಟು ಸ್ನಾನ ಮಾಡಿ. 31. ಮೊಣಕಾಲು ನೋವು? ನಿತ್ಯ ಮಾಡಿ ವಜ್ರಾಸನ. 32. ಜಲಶುದ್ಧಿ ಮಾಡಬೇಕೆ? ತಾಮ್ರದ ಪಾತ್ರೆಯಲ್ಲಿ ನೀರು ಹಾಕಿ ಅದರಲ್ಲಿ ತುಳಸಿ ಎಲೆ ಹಾಕಿರಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮತ್ತಷ್ಟು ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಅಂಡ್ ಶೇರ್ ಮಾಡಿ.